Honnavar ತಾಲೂಕಿನ ಹಳದಿಪುರ ಸಾಲಿಕೆರೆಯಲ್ಲಿ ಅಪರಿಚಿತ ವಾಹನ ತಲೆಯ ಮೇಲೆ ಹರಿದು ಯುವಕ ಮೃತಪಟ್ಟ ಘಟನೆ ನಡೆದಿದೆ. Honnavar ತಾಲೂಕಿನ ಹಳದಿಪುರ ಸಾಲಿಕೆರೆಯಲ್ಲಿ ಅಪರಿಚಿತ ವಾಹನ ತಲೆಯ ಮೇಲೆ ಹರಿದು ಯುವಕ ಮೃತಪಟ್ಟ ಘಟನೆ ನಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಯುವಕನ ತಲೆ ಛಿದ್ರವಾಗಿದೆ. ಕುಮಟಾ ತಾಲೂಕಿನ ಹೊಲನಗದ್ದೆಯ ಮೂವತ್ತೇಳು ವರ್ಷದ ದಿನೇಶ್ ಪಟಗಾರ್ ಮೃತಪಟ್ಟ ಯುವಕ ಎಂದು ಗುರುತಿಸಲಾಗಿದೆ. ರವಿವಾರ ಮಧ್ಯರಾತ್ರಿ ಘಟನೆ ನಡೆದಿದ್ದು, ದಿನೇಶ್ ಸಾಲಿಕೆರೆಯಲ್ಲಿ ಯಕ್ಷಗಾನವಿದೆ ಎಂದು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ವಾಹನ ಡಿಕ್ಕಿ ಹೊಡೆದಿದೆ. ಇನ್ನು ದಿನೇಶ್ ಸಂಬಂಧಿಕರು ನಮಗೆ ಈ ವಿಚಾರ ಪೊಲೀಸರು ಮಾಹಿತಿ ನೀಡಿದಾಗಲೇ ಗೊತ್ತಾಗಿದ್ದು ಎಂದು ಹೇಳಿದರು. Honnavar ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದ್ದು, Honnavar ತಾಲೂಕು ಆಸ್ಪತ್ರೆಯ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು.
ದಿನೇಶ್ ಕೃಷ್ಣ ಪಟಗಾರ, ಅಣ್ಣೆಮಠ, ಹೊಲ್ನಗದ್ದೆ, ಮೂವತ್ತೇಳು ಏಜು. ಅವರು ಮನೇಲಿ ಹತ್ತುವರೆ ತನಕ ಮನೇಲೇ ಇದ್ದವರು. ಆ ನಂತರ ತಾಯಿ ಹತ್ರ ನಾನು ಸಾಲಿಕೆರೆಗೆ ಯಕ್ಷಗಾನ ನಡೀತಿದೆ, ಅಲ್ಲೂ ಹೋಗ್ತೀನಿ ಅಂತ ಬಂದವರು. ಮನೆಯಿಂದ ನಮ್ಮ ಕ್ರಾಸ್ ತನಕ ನಡ್ಕೊಂಡು ಬರ್ಬೋದು ಹೇಳಿ ನಮ್ಮ ಅನಿಸಿಕೆ. ನಂತರ ಬೈಕಲ್ಲಿ ಬಂದನ್ಯಾ ಏನೋ ಗೊತ್ತಿಲ್ಲ, ಇಲ್ಲಿ ಸಾಲಿಕೇರಿಗೆ ಬಂದು ಈ ಥರ ಆಗಿದೆ ಅಂತ ಪೋ ಇಲ್ಲಿಂದ ಮೆಸೇಜ್ ಹೋದ್ಮೇಲೆ ನಾವೆಲ್ಲ ಬಂದು ನೋಡಿದವಾಗ ಅವ ದಿನೇಶ್ ಪಟಗಾರ ಹೌದು ಹೇಳಿ ಗುರುತಿಸಿದ್ದೇವೆ.
ನಮಗೆ ಗೊತ್ತಾದ್ದು ಬೆಳಗ್ಗೆ, ಗೊತ್ತಾಗಿದ್ದು ಬೆಳಗ್ಗೆನೇ.
ಆಯಿತು, ಏನಾಗಿದೆ ಅಂತ ಹೇಳುವುದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಪೊಲೀಸ್ ಇನ್ಫಾರ್ಮೇಷನ್ ನಂತರ ಅದನ್ನು ತಿಳ್ಕೊಳ್ಬೇಕಾಗಿದೆ ನಾವಿನ್ನೇ. ಇಷ್ಟು ನಡೆದ ವಿಷಯ. ಹಾಂ, ಬಾಡಿ ನೋಡ್ಕೊಡ್ತಾವಾಗ ಮುಖ ಎಲ್ಲ ಚೆದ್ದು ಚೂರಾಗಿ ಏನೂ ಇಲ್ಲ.
ಅಥವಾ ಯಾವ ರೀತಿ?
ತೊಡೆ ಭಾಗದಲ್ಲಿ ಟೈಯರ್ ಹತ್ತು ಗುರ್ತಿದೆ, ಟೈಯರ್ ಒಂದು ಭಾಗ ಮುರಿದಿದೆ, ಕಾಲು ಬಲಗಾಲ ಕೈ ತೊಡೆ ಮುರಿದಿದೆ, ಕಾಲ್ಗಡೆಗೆ ಗಾಯ ಇದೆ, ಒಂದು ಎರಡು ಮೂರು ಕಡೆ ಗಾಯ ಇದೆ.
ಮುಖ ಕಾಣಿಸ್ತಿಲ್ಲ.
ಮುಖ ಕಾಣಿಸೋಕೆ ಏನೂ ಇಲ್ಲ, ಅಂದರೆ ತಲೆ ಕೂದಲು ಹೇಳುವುದಿಲ್ಲ, ದಾಡಿ ಕೂದಲು ಒಂದು ಕಾಣ್ತದೆ ಬಿಟ್ಟರೆ ತಲೆ ಚಿವು ನುಜ್ಜು ನೂರಾಗ್ಬಿಟ್ಟಿದೆ.
ಹ್ಮ್
ಮೈ ಮೇಲೆ ಅಚ್ಚಿ ಇದೆ, ಮಹಾಲಕ್ಷ್ಮಿ ಹೇಳೋದಿದೆ, ಒಂದೆರಡು ತ್ರಿಶೂಲ ಇದೆ ಮೈ ಮೇಲೆ ಹಾಕ್ಕೊಂಡದ್ದು.
ಹಾಕೊಂಡಂಥ ಬಟ್ಟೆ, ಮೈ ಮೇಲಿದ್ದ ಟ್ಯಾಟು, ಅದ್ರ ಮೇಲೆ
ಹಿಂದೆ ಸಣ್ಣ T shirt, yellow colour T shirt ಇದೆ, ಅದ್ರ ಮೇಲೆ ಒಂದು ಬೈಕ್ ಚಿತ್ರದಾದಂಥ ಟೀ ಶರ್ಟ್ ಹಾಕೊಂಡಿದ್ದಾರೆ. ಇದೆಲ್ಲ ಅವನ ದೇ ಅಲ್ಲಿಂದ ಬಂದ ಡ್ರೆಸ್ ಇದೆ ಸೇಮ್, ಅವ್ರ ಬಗ್ಗೆ ಮತ್ತೆ ಅನುಮಾನ ಇಲ್ಲ. ಆದರೆ ಇಲ್ಲಿ ಏನಾಯಿತು, ಯಾವ ಥರ ಬಂದು ಹೊಡ್ಕೊಂಡು ಹೇಳೋದ್ರ ಬಗ್ಗೆ ನಮಗೆ ಅದೇನು ಅರಿವಿಲ್ಲ, ಗೊತ್ತಿಲ್ಲ.
ಯಾವ ಗಾಡಿ ಹೊಡೆದಕ್ಕೆ ಹೋದ್ದೇಳೋ ಗೊತ್ತಿಲ್ಲ.
ಮದುವೆ ಆಗಿದೆ, ಒಂದು ಹುಡುಗ ಇದ್ದಾನೆ, ನಾಲ್ಕನೇ ತೇನ ಇದ್ದಾನೆ, ಮಗನ ಹೆಸರು ನಾಗರಾಜ್ ಅಂತ.
ಹಾಂ, ಮದುವೆ ಆಗಿದೆ.
ಆದಂಥ ಯಾವುದು ಏನೋ ಪ್ರಾಬ್ಲಮ್ ಅಂತ ಇಲ್ಲ, ಸುರಕ್ಷಿತವಾಗಿ ಜೀವನ ಮಾಡ್ಕೊಂಡಿದ್ದವರು. ತಾಯಿ ತಂದೆ ಇಬ್ಬರಿದ್ದಾರೆ, ತಂದೆಗಳಿಬ್ಬರು ಮದುವೆ ಆಗಿದೆ. ಮನೇಲಿ ಇವರು, ಇವ್ರ ಮಗ, ಇವನ ಹೆಂಡತಿ, ಹೀಗೆ ಅವನ ಜೀವನ.
ಈ ಭಾಗದಲ್ಲಿ ರಾತ್ರಿ ಸಮಯದಲ್ಲಿ ಅತಿ ಹೆಚ್ಚಿನ ಅಪಘಾತ ನಡೆದಿದ್ದು, ಹೆಚ್ಚಿನ ಘಟನೆಗಳಲ್ಲಿ ಪ್ರಾಣಹಾನಿಯಾದ ಉದಾಹರಣೆಗಳಿದೆ. ಅವೈಜ್ಞಾನಿಕ ರೀತಿಯಲ್ಲಿರುವ ಐಆರ್ಬಿ ಕಾಮಗಾರಿ, ಅಸಮರ್ಪಕ ರಸ್ತೆ ವ್ಯವಸ್ಥೆಯು ಇಲ್ಲಿನ ಅಪಘಾತಗಳಿಗೂ ಪ್ರಮುಖ ಕಾರಣಗಳಾಗಿದೆ. ವೀರೇಶ್ ಜೊತೆಗೆ ರಾಮಕೃಷ್ಣ, Nudisiri news, Honnavar.